ಗಂಗಾಪ್ರಕ ಎಲ್ಲಾರು ನಿಮ್ಮ ಸಭಾ ಉದ್ದೇಶ ಎಲ್ಲ ಮಾತಾಡ್ತಾರ. ಎರಡು ಮೇಲೆ ನಮ್ಮನಿದಾವ. ಆ ಮಕ್ಕಳು ಬೆಳೆಸೋ ಕರ್ತವ್ಯ ತಿಕೋಟ ದಮಿಕದ, ಈ ಮಕ್ಕಳು ಬೆಳೆಸೋ ಕರ್ತವ್ಯ ದಮಿಕದ. ನಮ್ಗೆ ಎರಡು ಮಕ್ಕಳು ಅಟ್ಟೆ, ಎರಡು ಮಕ್ಕಳನ್ನ ಬೆಳೆಸುವಂತ ಕರ್ತವ್ಯ ನಮ್ದದ. ಒಬ್ಬರವ್ರು ಕುಡಿಸೋದು ಒಬ್ರು ಹಾಡ್ಸುವಂತದ್ ನಮ್ದು ವಿಚಾರ ಇಲ್ಲ. ನಾವು ಯಾಕಂದ್ರೆ ಇಷ್ಟೊತ್ತಕ ವಿಚಾರ ಮಾಡಿಪ್ಪ ಅಂತಂದ್ರೆ ನಾವ್ ಆಗ ಹತ್ತಕ ಬಂದು ಹೇಳ್ಬೋದಾಗಿತ್ತ. ಇಟ್ಟು ಇಲ್ಲಿ ತನಕ ನಮಗೆ ಸಮಯ ಸುಮ ಸುಮಾರು ಇಲ್ಲ ಅಂತಂದ್ರ ಒಂದು ಗಂಟೆ ಆಗಕ್ ಬರುತ್ತೆ. ಒಂದ್ ಗಂಟೆ ತನಕ ಚರ್ಚೆ ನಡೆದಿತ್ತಪ್ಪ ಅಂತಂದ್ರೆ ಇದ್ರಾಗ ಏನೋ ಒಂದು ತಾತ್ಪರ್ಯ ಅಡಗೈತಿ. ಅದಕ್ಕೆ ಎರಡು ಮೇಲೆ ನಮಗೆ ಬೆಳಿಬೇಕು. ಅದಕ್ಕೆ ದಯವಿಟ್ಟು ನಮ್ಮ ಲಕ್ಕಾಮದೇವ್ರು ಗಾಯನ ಸಂಘದವ್ರು ಬರ್ಬೇಕಾಗಿ ವಿನಂತಿ
ನಿಮ್ಮ ಮಕ್ಕಳತ್ತ ಕೆಂಚು ಪೂಜಾರಿ ಹೇಳಿದ್ರು. ಅದಕ್ಕೆ ಒಪ್ಪುನು ಬರ್ರಿ ಸರ್, ಮುಂದಕ್ಕೆ ಬರ್ರಿ.
ಸರ್, ದಯವಿಟ್ಟು ಬರ್ರಿ.
ಒಪ್ಪುನು ಒಪ್ಪು ಅಂತ ಮಾತು ಅವ್ರಿಗೆ ಕೊಟ್ಟೈತಿ. ಈ ನಮ್ಮ ನಮ್ಮ ಸಮಾಜದಾಗ ಇವ್ರ ಮ್ಯಾಲಿಗೆ ಯಾರು ದ್ರೋಹ ಮಾಡ್ಯಾರ ಅವ್ರ ಹೆಸರು ಹೇಳ್ಬೇಕು. ನಮ್ಮ ಸಮಾಜ ಪರಮೇಶ್ವರನ ಸಮಾಜದಾಗ ಇವ್ರ ಬ್ಯಾಡ, ಹಿಂಗ ಬೆಳೆ ಉಳಿದು ಬ್ಯಾಡ, ಇವ್ರನ್ನ ತುಳುನು, ಇವ್ರನ್ನ ಹೆಂಗ ನಿಲ್ಲಿಸುನು, ನಾವೇ ಮುಂದೆ ಹೋಗುನು, ಯಾವ ಹಿರಿಯ ಅಂದಾನೋ, ಹುಡುಗ ಅಂದಾನೋ, ಯಾವ ಹೆಣ್ಮಗಳು ಅಂದಾನೋ, ಯಾರು ಅಂದಾರೋ, ಏನ್ ಯಾರು ಅಂದಾರೋ, ಈ ಈ ವಿಷಯ ಹೇಳಿ. ನೀವು ನೀವು ಅಂದ ಮಾತಿಗೆ ಗೊತ್ತಿರ್ರಿ.
ಈ ಮಾತು ಯಾರು ಅಂದಿಲ್ಲ.
ತಡ್ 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 ತಡ್.
ನಾ ಹೇಳೋದು ಕೇಳಕ ಈ ಸಮಾಧಾನ ಇರ್ಲಿ. ಈ ಮಾತ ಅವರು ಅಂದಿಲ್ಲ ಇವ್ರು ಅಂದಿಲ್ಲ, ಇದು ನಮ್ಮ ಅಪಕ್ಷೆ, ನಮ್ಮ ಶಿಡ್ಯಾಣ ಗುರುಜಿ ಆಗ್ಲಿ ನಮ್ಮ ಅಪಕ್ಷೆ.
ಆಮೇಲ
ನಾವು ಸತ್ಯಪ್ಪನ ನಾವು ವಿಚಾರ ಮಾಡಿವಿ. ಎರಡು ಮೇಲೆ ನಮ್ಮ ಮನೆ ಊರಾಗ ಎರಡು ಮೇಲೆ ಬಂದ್ರೆ ಚಲೋ.
ಆಮೇಲ ಈಗಾಗ್ಲಿ ಈಗಾಗ್ಲಿ ಮಾಸ್ತರ್ ಹೇಳನ್ರಿ, ಎಷ್ಟೋ ಸಲ ದಿಂಬಿಟ್ಟು ಹೋಗಿ ಮನೆಗೆ ಹೋಗ್ತೇವೆ, ಇದನ್ನು ಸುಳ್ಳು ಮಾಡ್ಲಿ ಅವರು, ದಿಂಬಿಟ್ಟು ಹೋಗಿ ಮನೆಗೆ ಸುಳ್ಳು ಮಾಡ್ಲಿ.
ನಾವು ಸ್ವಂತ ಪಕ್ಷ ಮಾಡಿದೀವಿ. ಅವರ ತಿಂಬಿಟ್ಟ ಹೋಗಿ ಮನೆಗಿಲ್ಲ ಅವ್ರೇನು ಹೇಳಿಲ್ಲ. ಆಗಿದೆ ತಿಳಿದ್ರೆ ಎಲ್ಲರೂ ಸತ್ಯ ಸತ್ಯತೆ ಹೋಯ್ತು.
ಇವ್ರು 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 ಫಸ್ಟ್ ಫಸ್ಟ್ ಆತಿಥ್ಯ ತಗೊಂಡವ್ರ ಅವ್ರ
ಈ ನಮ್ಮ ಒಂದು ವಿಚಾರ ಏನದ, ಇಲ್ಲ ಹಿಂದಿನ ಏನು ವಿಚಾರ ತೆಗೆದಿಲ್ಲ.
ಎಲ್ಲಾರು.
ಈಗ ನಮ್ಮ ವಿಚಾರ ಏನದ, ಈ ಈ ಒಂದು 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 ಮಗು ಒಂದ್ ತೊಡಿವೆ ಏನೋ ಕೆಟ್ಟ ಇಸಿ ಕೆಲಸ ಮಾಡ್ತಂದ್ರ ಅದು ತೊಳಿ ಕೆಲಸ ಮಾಡೋಣ, ತೊಡಿ ಕೊರಿದ ಕೆಲಸ ಮಾಡ್ಬಾರ್ದು ನನ್ನ ವಿಚಾರ.
ಏ ನೋಡ್ರಿ, ಈಗ ತಳದ ನಾಳೆ ಎಲ್ರಿ ಅಡ್ಡ ಬಂದ್ರ ನಿಮ್ಮನ್ನ ಇಬ್ಬರನ್ನ ತಂದು ಗುಡಿ ಮುಂದೆ ಕಟ್ತೀವಿ ಮತ್ತ.
ಅದಕ್ಕೆ ಆಗ್ಬಾರ್ದು ಹಿಂದಿನ ಬೇಡತ್ತ.
ಹಾ ಬಿಡುವುದ ಶೆಡೂರು ಮಾಸ್ತರ್ ದೇಶದ ಮೇಲೆ ಬೆಳೆದ ನಾವು ಏನ ಬಿರಿ ಬಂದಿತ್ತು ಮತ್ತ.
ನಾವು ಹೇಳೋದು ವಿಚಾರ ಏನದ, ಇದು ಮುಂದೆ ಆಗ್ಬಾರ್ದು ಅಂತೇಳಿ ಹಿಂದಿನ ಏನು ತೆಗಿಲ್ಲ ನಾವ.
ಇವ್ರ ಇಲ್ಲ ಇಷ್ಟು ಸಮಾನವಾಗಿ ನಿಂತು ಮಾತಾಡ್ತಾನೆ. ತುಡುಗರು ಇವ್ರು ತುಡುಗ್ರ.
ದಯವಿಟ್ಟು ಗಾಯನ ಸಂಘದವ್ರು ಬರ್ರಿ, ನಾಲ್ಕು ಮಂದಿ ಬರ್ರಿ, ಏನಿದ್ರೆ ಹೇಳ್ರಿ. ಒಲ್ಪ ಅಂತಂದ್ರೆ ಅವ್ರ ಹಾಡ್ರಿ, ನಾವು ಹೋಗ್ತೈತಂದ್ರೆ ನಾವು ಸರ್ ನಮ್ದು ಏನದ ಹೋಗಿ ಮಕ್ಕಳ ಜೀಪ್ನಾಗ ನಮ್ಮ ಪಗಾರ ಕೊಟ್ಟು ಹೋಗ್ಬಿಡ್ತದ್ರ ಏನದ, ಇದು ಆಗ್ಬಾರ್ದ, ಇದನ್ನೊಂದು ಇತ್ಯರ್ಥ ಮಾಡ್ಬೇಕಂತ ಬಂದೀವಿ. ಇದು ಮುಂದೆ ಬರಿಬಾರ್ದತ್ತ. ಮೊನ್ನೆ ನೀವು ಅಲ್ಲಿ ನಮ್ಗೆ ಹೇಳುದು ಇಲ್ಲಿ ಬರೋದು ಇಲ್ಲಿ ಬರೀಲ್ಲ, ಅವ್ರ ಬಂದಾಗ ಮಾತ್ರ ಬರೀಲ್ಲ. ಒಬ್ರ ಒಂದ್ ಹಿರಿಯರೇ ಬರ್ರಿ, ಒಂದು ಹಚ್ಚ ಕಡೆ ಇಬ್ಬರು.
ನಾಟಕ ಮಾಡಿದಾರೆ ನೀವು.
ಆಗಳ ಮಾತಾಡತ್ತಾರ ನಾವು ಲಕ್ಷ್ಮಿ ಕಂಡ್ಬಿಡ್ರಿ, ಒಬ್ರು ಬಂದ್ ಮಾತಾಡ್ರಿ, ಹೇಳ್ರಿ ಹೇಳ್ರಿ ಹೇಳ್ರಿ.
ನೋಡ್ರಿ, ಅಲ್ಲಿ ಮಾತಾಡಿ ನಮಗೆ ಹೇಳೋಕ್ಕಿಂತ ಇಲ್ಲಿ ಬಂದು ಮಾತಾಡಿದ್ರಂದ್ರ ನಮಗೂ ಮಾತಾಡ್ಲಾಕ ಸ್ವಲ್ಪ ಸನಸ್ತೈತಿ.
ಹೇಳೈತೆ, ಅದೇನಿಲ್ಲ, ಹೇಳೈತೆ ಸರಳ ಶರಣ ಮಾಡ್ಬೇಕು.
ಹೌದು.
ಮ್ಯಾಲಿಗೆ ಬಂದಂತೇಳಿ ಇಲ್ಲಿ ಬಂದು ಶರಣ ಮಾಡ್ಬೇಕು ಅವ್ರ ಮ್ಯಾಲೆ.
ಹಾ, ಬರೀ ಮಾಡ್ರಿ, ನೀವು ಮಾಡಿದ್ರೆ ನಾವು ತಗೊಳತ್ತಲ್ಲ. ಅವರು ಒಂದು ದೊಡ್ಡ ಚರಿ ಕಳಸ ತಲೆ ಮ್ಯಾಗ ಇಟ್ಟಾರವ್ರ. ಆಗಲೇ ಏನು ಮಾತಾಡೋರು ಲಕ್ಷ್ಯ ಇರ್ಲಿ ಹಿರಿಯರು ನಿಮ್ ಎಲ್ಲರಿಗೆ.
ಹೋಗೈತೆ ಅನ್ಬೇಡ, ಇಂಥದ್ರಾಗ ಐತಿ ಅಂತ ಹೇಳ್ಬೇಕ. ಹಾ, ಹೋಗೈತೆ ಅನ್ಬೇಡ ಅವ್ರ. ಇದ್ರಾಗ ಐತಿ, ಹಿಂಗೈತಿ, ಮ್ಯಾಲ್ಯಾಗ ಹತ್ತು ಮಂದಿ ಬಂದಾಳ ಅಂತ ಹೇಳ್ಬೇಕಿಲ್ಲಿ. ಆ ಕಡೆ ನಮ್ಮ ತಮ್ಮದಾನ ಯಾರಿಗೆ ಬೆಂಕಿ ಹಚ್ಚಾರ ಇವ್ರ? ಮಂದ್ಯಾಗ ಬರಲ್ಲ ಅವ್ರ. ಸುಮ್ಕೊಂಡ್ರೆ.
ಈ ದೇವರಿಗೆ ಬಟ್ ಕೊಡ್ಲಕ್ಕ ಒಂದು ಭಕ್ತ ಬಂದಿಲ್ಲ. ಭಕ್ತರು ಭಕ್ತ ತಗೊಂಡು ದೇವರಿಗೆ ಬಂದಿನಿ. ಬಟ್ ನಿನ್ನಂತವ ದೊಡ್ಡ ಸಾವುಕಾರ ಒಂದು ಚಲೋ ಮೇಳ, ಅದೇ ಮೇಲೆ ಸಿಡೋನ್ ಮಾಸ್ತರ್ ಚಲೋ ಅದಾನ, ಅವ್ನ್ ನೋಡಿ ಒಂದು ಭಕ್ತ ಹಾಕ್ತಾನಂದ್ರೆ ಯಾಕೆ ತಕರಾರ? ಇವ್ರಿಗೆ ಅವ್ರಿಗೆ ಏನೈತಿ? ನಾ ಸದಾ ಬಟ್ಟು ತಗೊಂಡ ಬ್ಯಾಡ ತಮ್ಮ ಅಂದ ಬಳಕ ಈ ಮ್ಯಾಳ ಮನ್ಯಾಗ ಮಲ್ಕೋತು, ಲಾರ ಮ್ಯಾಳ ನೂರಕ್ಕೆ ಬಂದು ಮಳೆ ಅವ್ರ ದಿಮ್ ಇಡ್ತು. ಇವ್ರದ್ದು ಏನೈತಿ? ಬೇಕಾದ್ರೆ ಒಂದ್ ಹತ್ತರಿ ಅಡ್ಡ ದಿಮ್ಮ ನಡೀಲಿ. ಇವ್ ಹೇಳಿಕೆಯಾಗ ಹಾಡಿನಾಗ ಸೋತಂದ್ರೆ ಇವ್ರು ಕಟ್ಟುದು, ಇಲ್ಲ ಅವ್ರು ಕಟ್ಟುದು. ಸಿಡೋನ್ ಮಾಸ್ತರ್ ಕೊತ್ತಿನ ಏನೇ ಮಾಡುದು? ಯಾಕೆ ಇವ್ರು
ಇಲ್ಲ ಇಲ್ಲ, ನಮ್ಮ ವಿಚಾರ ಏನದ, ನಿಮ್ಮಲ್ಲಿ ಹಾಕಿ ಮಾಡಿಸೋದು, ದಿಮ್ಮ ಕಟ್ಟಿಸೋದು ಮಾಡೋದು ನಮ್ಮ ವ್ಯವಸ್ಥೆ ಇಲ್ಲ.
ನಮ್ದೇನಿದೆ ಇವತ್ತ?
ಇಲ್ಲ, ನಮ್ಮ ವಿಚಾರ ಹೇಳಕತ್ತೀವಿ.
ಅವ್ರು ಒಟ್ಟು ಕೂತಾರೆ ಕೇಳತ್ತಿಲ್ಲ ಯಾರಿಗೆ ಬೇರು ಹದಿಮೂರು ಮ್ಯಾಲ ಕೊಡ್ರಿ. ಇದ್ರಾಗ ಕೇಳತ್ತಿಲ್ಲ. ಲಕ್ಷ್ಮೀ ಮ್ಯಾಲ ಒಂದಿನ ಬಂದ್ ನಿಮ್ಗೆ ಯಾರು ಆಟ ಕಟ್ತಾರ? ಯಾಕೆ ಸುಮ್ಮ ಕೂತಾರ? ನಮ್ ತಪ್ಪಾಗೈತಪ್ಪ, ಇನ್ನೇನ್ ಇದನ್ನ ಮಾಡುದಿಲ್ಲ ನಾವು, ಹಾ ನೀವು ಹಾಡ್ರಿ ಈ ಬೀಳ್ರಿ ಅಂತ ಹೇಳಿದ್ರು. ನಾಳೆ ಹೊತ್ತೊಂಡ್ರೈತಿ ಅಲ್ಲಿ ಮತ್ತೆ ಈಗ ಗಪ್ ಕೂತಾರ. ಜಗಳ ತೆಗಿಯವ್ರು ಜಗಳ ಇರುದು ಇರ್ಲಿ, ಹಾಡವ್ರು ಹಾಡ್ರಿ ಅದಾರು. ಒಟ್ಟೆ ಜಗಳ ಇರುದು ಇರ್ಲಿ, ನೀವು ಬೆಳೆದವ್ರಿಗೆ ಗುರುತಾಗುದಿಲ್ಲ. ಈ ಗಪ್ ಕೂತಾರಂದ್ರೆ ಮೇಲೆ ತಿಳ್ಕೊಬೇಕು, ನೀವು ತಿಳ್ಕೊಬೇಕು. ಯಾಕೆ ಬಾಯಿ ಮಾಡ್ಲಾತ್ತೀರಿ, ಯಾಕೆ ನೀವು ಹಾಡು ಬೇರೆ ಮಾಸ್ತರ್ ಬರ್ತಾನ, ಅವ್ನು ಹೇಳ್ತಾನ, ಅವಾಗೇನ್ ತಿಳಿದ್ರ. ಈಗ ಅವ್ರು ಕಮಿಟಿ ಅವ್ರು ಒಬ್ಬರೇ ಬಂದಾರ, ಲಕ್ಷ್ಮೀ ತಾಯಿ ಕಮಿಟಿ ಅವ್ರು ಬಂದು ನಮ್ಗೆ ಹಿಂಗೈತಿ ಹಿಂಗೈತಿ ಅಂತ ಹೇಳಿ ಅಪ್ಲಿ ಕೊಡ್ಬೇಕು. ಬ್ಯಾಡ ಈಗ ಅವ್ರು ಸುಮ್ ಕೂತಾರಂದ್ರೆ ಬೇರೆ ತಿಳಿಯಂಗಿಲ್ಲ. ನೀವು ಯಾರ್ಯಾರ ಪಾಳೆ ಬಂದೈತಿ ಹಾಡಿ, ಸುಮ್ಮ ಏನು ಬೇಡ, ಮುಂದೆ ಆಗು ಆಗ್ತಾವ ಹಂಗ. ಅವ್ರು ಯಾರು ಒಬ್ರು ಬಂದಾರ ಬೇಲ್ರಾಗಿ ತಿಳಿದೈತಿಲ್ಲ. ಮತ್ ಯಾಕಪ್ಪ ನೀವು ಯಾರು ಪಾಳೆ ಬಂದಾರ ಯಾಕೆ ಹಾಡುದಿಲ್ಲ? ಪಾಳೆ ಬಂದ ಹೊಡಿ, ಯಾವ ಯಾರ್ಯಾರು ಬೆಂಗಳೂರು ಇದ್ದವ್ರು ಹೊಡಿ, ಈ ಗಾಡಿ ಮ್ಯಾಲ ಬಂದಾವು ಅವ್ರು ಹೊಡಿಲಿ. ಸುಮ್ಮ ಯಾಕೆ ನೀವು ಕಟ್ಟಿ ಕಡ್ಲಿ ಹನ್ನೆರಡು ಯಾಕೆ ಮಾತಾಡ್ತೀಯ?
ಹಲೋ, ಅವ್ರು ವಿಚಾರ ಮಾಡ್ತೀವಣ್ಣ, ನಾವೆಲ್ಲ ಇದು ಮಾಡಕತ್ತಿದ್ವಿ. ಅವ್ರು ವಿಚಾರ ಮಾಡ್ತಾನ, ನಾವು ಇಲ್ಲಿ ಟೀಮ್ ಇದು ಮಾಡಿಲ್ಲ, ನಾವು ಚಾಲು ಮಾಡಿಲ್ಲ.
ಪಾಳೆ ಯಾರ್ದು ಬರ್ತೈತಿ ಅದು ಹೊಡ್ರಿ.
ಅವ್ರು ಬರ್ತಾನ ಅಂದಾಗ ನಾವು ಇಲ್ಲಿ ನಿಂತೀವು.
ಅದು ಅವ್ರು ಇಟ್ಕೊಂಡ್ ಕೂತಾರ, ನಾಳೆ ಹೊತ್ತು ಹೊಂಟ್ರು ಐತೆ.
ಇಲ್ಲ, ಅವ್ರು ಬರಂಗಿಲ್ಲ ಅಂದ್ರೆ ನಾವು ಚಾಲು ಮಾಡತ್ತೀವಿ. ಹೊತ್ತು ಹೊಂಡ ಸತ್ತಿಲ್ಲ, ಬೆಳಗ್ ಮಾಡತ್ತೀವು.
ಬಿಡ್ರು ಬೇಗ ಹಾಡಿ ಪಾಳೆ.
ಹೇಳ್ರಿ.
ಸುಮ್ಮ ಒಣಾದ ಮಾತಾಡ್ಕೊಂಡ್ರು ನಾವು ತಿಳಿದು ಹೋಗಿ ಸಾರ್ವತ್ರಿಕ ತಿಳಿದಿಲ್ಲ. ನಮ್ ಕಿವಿ ಕೆಲಸ ಸುಮ್ ಕೂತಿದ್ವು.
ಹಲೋ, ಈಗ ಕೆಂಚು ಪೂಜಾರಿ ಕೆಂಚು ಪೂಜಾರಿ ಅವರು ಶಿರಡೋಡ್ ಸರ ಅವ್ರು ಒಂದು ಮಾತು ಕೊಟ್ಟೈತಿ. ಅವ್ರದ್ದು ನಿಂತೈತಿ ಅಂದ್ರ ನಿಂತೈತಿ ಅಂತ ಹೇಳ್ಬೇಕ, ಇಲ್ಲ ಆಗ್ತೈತಿ ಅಂದ್ರ ಪಟ್ನೆ ಕೆಲಸ ಅವಸರ ಮಾಡ್ಬೇಕ. ಜನ ಎಲ್ಲ ಗೊತ್ತೈತಿ.
ಸರ್ ಕಡೆ ಒಪ್ಸೈತೆ ಅಣ್ಣ.
ಈಗ ಒಬ್ಬತೈತಿ ನಿಮಗ, ನೀವು ಏನೊಂದು ನಿರ್ಧಾರ ಕೊಡ್ತೀರಿ ಪಟ್ನೆ ಕೊಟ್ಟು ಬಿಡ್ರಿ ನಮಗ.
ಏ ನಿರ್ಧಾರ ಕೊಡುದಾದ್ರೆ ಇನ್ಕ ಕೊಡ್ತೀರಿ, ಎಷ್ಟು ದಿನ ಮಾಡ್ತಿದ್ರ ನಿರ್ಧಾರ ಕೊಡಲ್ಲ. ನಾಳೆ ನಿಮ್ಮ ಮಾಡವ್ರ ಅವ್ರ ನಿರ್ಧಾರ ಕೊಟ್ಟು ನಿರ್ಧಾರ ಮೂರು ತಯಾರಿ ಮಾಡಿದ್ರೆ ಸುಮ್ ಕೂತಿದ್ವು. ಬಂದು ಮುಗಿಸ್ಬೇಕಪ್ಪ.
ನಾಳೆ ಬರ್ಲಿಪ್ಪ, ನಾಳೆ ರಜೆ ಹಿಂದೆ ಬಂದ್ರು, ನಾಳೆ ಅಂತಲ್ಲ, ನಾಳೆ ಬರ್ಲಲ್ಲ, ಈಗ ಬರ್ರಿ.
ಚಂದು ಚಂದ ಅವರೇ ಬರ್ಬೇಕಂತ ಹೇಳ್ತಾರ.
ಈಗ ಇವ್ ಏನ್ ರೊಕ್ಕ ಕೊಟ್ಟು ಅಡ್ಗೆ ಮಾತ್ರ ಈ ಮೇಲೆ ಅವಕಾಶ ಇಲ್ಲ ಅಂತ ಹೇಳ್ಯಾರ. ಈಗ ಅವಕಾಶ ಇಲ್ಲ. ಈ ದೇವ್ರ ಕೂಡ ಬಂದವರು ನಿಮ್ಮಿಡ್ಬೇಕ
ಆದ್ರೆ ತಿಳಿಲ್ಲ, ಎಲ್ಲಾರು ಯಾರ ಪಾಯ ಬಂದೈತಿ ಅವ್ರಿಗೆ ರೂಪ
ಅಲ್ಲ. ಅವ್ರು ಅವ್ರೊಂದು ನ್ಯಾಯ ಮಾಡ್ತೀವಿ, ಇನ್ನೊಂದು ಇತ್ಯರ್ಥ ಮಾಡ್ತೀವಿ, ಬಗೆಹರಿಸಿ ಬಿಡ್ತೀವಿ ಅಂದ್ರೆ ಅವ್ರಿಗೆ ಮಾರು ಬಂದಿದ್ದೈತಿ.
ಅವ್ರ ನ್ಯಾಯ ಕೇಳೋದಿಲ್ಲ, ಆಗೋದಿಲ್ಲ. ಬರ್ಬೇಕಾದ್ರೆ ಒಂದೇ ಮಾತನ್ನ ಮುಗಿದು ಹೋಗ್ತೈತಿ. ಇದೇನ್ ದೊಡ್ಡ ಕೆಲಸ ಇತ್ತು? ಇಲ್ರಿ, ಆಗು ಆಗ್ಯಾವ, ನಾವು ಮುಂದೇನು ಮಾಡುದಿಲ್ಲ. ಹಾ, ಆಗು ತಪ್ಪ ಆಗ್ಯಾವ, ಇನ್ನು ಮುಂದೆ ನಾವು ಮಾಡುದಿಲ್ಲ. ಹೊತ್ಕೊಂಡ್ರೆ ಐತಿ ಈಗ ಅವ್ರು ಗಮನಿಸ್ಕೊಂಡ್ ಕೂತಾರ ಈಗ. ಅಡಿ ಅಡಿ ಸುಮ್ಮ ಹೊಳ್ಳಿ ಹಾಕ್ತಿರ್ಲಿ. ಯಾರು ಹಾಡ್ರಿ ಹಾಡ್ರಿ, ಕುಂಡ್ರವ್ರು ಕುಂಡ್ರಿ.